ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ Vishu Patil and welcome back to my YouTube channel V S P. ಮೊದಲ ಮಾನ್ಸೂನ್ ವ್ಲಾಗ್. ಎಲ್ಲಿ ಬಂದೇವಿ, ಏನ್ ಮಾಡತ್ತೀವಿ, ಹೊರಗ್ ನೋಡ್ತಿರ್ಬೋದು ನೀವ, ಎಲ್ಲಾ ಕಡೆ ಫಾಗಿ ಫಾಗಿ ಆಗೈತಿ. ಫಾಗಿ ಫಾಗಿ ಅನ್ನೋ <laughs> the foggy foggy man.
foggy foggy ಎಲ್ಲ ಫಾಗಿ ಫಾಗಿ ಎಲ್ಲ ಒಂದ್ ಎರಡ್ ಮೂರ್ ಒಂದ್ ಎರಡ್ರೆ falls ತೋರಿಸ್ತೇನೆ ನಿಮ್ಗೆ.
ಓ ಯಾಡಿಲ್ಲ ಒಂದ್ರೆ ಯಾಕೆ ತೋರ್ಸೆ ತೋರಿಸ್ತೀವಿ
ಈ ಲಾಗ್ನಾಗ ಒಂದ್ರೆ falls ಯಾಕೆ ತೋರ್ಸು?
ತೋರ್ಸೆ ತೋರಿಸ್ತೀವಿ. So but we are enjoying and ನೀವು ನೋಡ್ಬೋದು ಅಲ್ಲೆಲ್ಲ ಎಂಜಾಯ್ ಮಾಡತ್ತಾರ ನೋಡ್ರಿ.
ಅಲ್ಟಿಮೇಟ್ ಫಾಗ್.
ಅಲ್ಲಿ ನೋಡ್ರಿ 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 ಎಲ್ಲಾ ದೋಸ್ತರು ಎಂಜಾಯ್ ಮಾಡತ್ತಾರ. ಮತ್ ಇದೇನೈತಿ ಅಂತ ಬರೀ ಬಾಗ್ಲ ತೆಗದ್ರೆ ಏನ್ ಗಾಡ್ಯಾಗ ಕೂತಿದೇವ್ ನಾವು, ಗಾಡ್ಯಾಗಿಂದ ಸ್ವಲ್ಪ ಒಂದ್ ಜನ ಹೊರಗ್ ಹೋದ್ರೆ ನಿಮಗ್ ಗೊತ್ತಾಗ್ತೈತಿ ಫೀಲ್ ಹೆಂಗೈತಿ ಅಂತ ಹೇಳಿ. ನೀವ್ ಇಲ್ಲೇ ಕುತ್ಕೊಂಡ್ ಎಂಜಾಯ್ ಮಾಡ್ರಿ. ಸೊ ನಾನು ನಮ್ ದೋಸ್ತರ ಇವರೆಲ್ಲರೂ ಕೂಡಿ ಈ ಒಂದು falls ನೋಡಕ್ ಬಂದೀವಿ. ತೋಬಾ ತೋಬಾ ಎಂಜಾಯ್ ಮಾಡಾಕತ್ತಾರ ಇವರೆಲ್ಲ. ಏನ್ ಏನ್ ವ್ಯೂ ಐತಲ್ಲ, ಒಂದ್ ಸ್ವಲ್ಪ ತೋರಿಸ್ತೇನೆ ನಿಮ್ಗ, ನೋಡೋರಂತ. ವ್ಯೂ ಹೆಂಗೈತ್ ನೋಡು, ತೋಬಾ ತೋಬಾ ನಡೀತಿಲ್ಲಿ. So this is our Ambari. Wow, ಏನ್ ಪ್ಲೇಸ್ ಕಾಣ ಐತ್ ನೋಡ್ರಿ. Let's enjoy. ಬಾಯಿಗಳು ಇಂಥ ಜಬರ್ದಸ್ತ್ falls ಹೋಯತ್ತೇವಲ್ಲ. ನಾ ಇದಕ್ಕಿಂತ ಮೊದಲು ಬಂದಿನ, ಈ ಈ ಬಾಯಿನ ಕರ್ಕೊಂಡ್ ಬಂದಿನು. ಬಟ್ ಈ ಸಲ ಏನ್ ಮಾಡಿದೆನು, ಈ ಬಾಯಿನ ಆ ಬಾಯಿನ ಎಲ್ಲಾರನು ಕರ್ಕೊಂಡ್ ಬಂದೇನಿ ಈ ಸಲ. ಬಟ್ ಏನ್ falls ಐತಿ ಅಂತೀರಿ ನೀವ, ಏಯ್ ಅದೇನ್ ಅದ್ಭುತ ಐತಿ. ನಿಮಗ್ ಹೋಗ್ತಾ ಹೋಗ್ತಾ ತೋರಿಸ್ತೇನೆ ಹೆಂಗ್ ಐತಿ ಏನೈತಿ, ಆ ಜಾಗಕ್ಕೆ ಹೋಗ್ಬೇಕಂದ್ರೆ ಎಷ್ಟ ಹರಸಾಹಸ ಪಡ್ಬೇಕು, ಇದನ್ನೆಲ್ಲ ಈ ವಿಡಿಯೋದಾಗ ನೋಡೋರಂತೆ. ಬಹಳ ಕೆಟ್ಟದ ಬಹಳ ಕೆಟ್ಟೈತಿ. ನೀವ್ ಬೇಕಾದ್ರೆ ಮುಂದಿನ ವ್ಯೂ ನೋಡ್ರಿ, ನಿಮ್ಗೆ ಇದ ಗೊತ್ತಾಗ್ತೈತಿ, ಇದ್ರ ಮ್ಯಾಗ ಗೊತ್ತಾಗ್ತೈತಿ ಯಾವ ರೀತಿ ವ್ಯೂ ಐತಿ ಅಂತೇಳಿ.
ಜಬರ್ದಸ್ತ್ ಜಬರ್ದಸ್ತ್ ಐತೆ. ಚಿಕ್ಕಮಗಳೂರು ಬಂದಂಗ ಅನ್ಸೈತೆ ನಂಗೆ.
ಇದೇನ್ ಬಹಳ ದೂರ ಇಲ್ಲ ನಮ್ಮ sankeshwar ದಿಂದ ನೀವು. <laughs> ಸೊ ನಾವ್ ಬಂದದ ಹಾದಿ ಅಂತೂ ಅಲ್ಲಿದ್, ನಾವ್ ಮೊದಲ ಸಲ ಬಂದದ ಹಾದಿ ಅಲ್ಲಿದ್.
ಇಲ್ಲಿ ಅವ್ರಿಗೆ ಗಾಡಿ
ಇವೆಲ್ಲ ಕಚ್ಚಾ ರೋಡ್ ಇದ್ದು.
ಹಾ, ಬಟ್ ಇವಾಗ ಎಲ್ಲಾ ಯಂಗ್ ಜನರೇಷನ್ ಏನ್ ಮಾಡತೈತಿ, ಹಿಂಗ ಅಡ್ಡ ಹಾದಿ ಹಿಡ್ಕೊಂಡ್ ನಿಲ್ತೈತಿ. <laughs> ನಮಗಂತೂ ಹಾದಿ ಬಿಡಂಗಿಲ್ಲ.
ಇನ್ಸ್ಟಾ ಇನ್ಸ್ಟಾಗ್ರಾಮ್ ರೀಲ್
ಹ್ಮ್ ರೀಲ್ ಜಮಾನ, ರೀಲ್ ಜಮಾನ.
ನೋಡಿ ಇಲ್ಲಿ falls ಇಲ್ಲೇ ಬೀಳೈತಿ.
ನೋಡ್ ನೋಡ್ ನೋಡ್ರಿ, ಇಂಥ falls ನಿಮಗೆ ಇಲ್ಲಿ ಪ್ರತಿಯೊಂದ್ ಜಾಗಕ್ಕೆ ಸಿಗ್ತಾವ.
ಬಟ್ ಇದೇನೋ ಅಲ್ಲ, ಇದ್ರ ಹಂಡ್ರೆಡ್ ಪರ್ಸೆಂಟ್ ಪ್ಲಸ್ ಸಿಗ್ತೈತಿ.
ಇದು ಇದು ಏನೂ ಅಲ್ಲ, ಹಾ ಇದೇನೂ ಅಲ್ಲ, ಇದಕ್ಕಿಂತನೂ ದೊಡ್ಡ ಅಂದ್ರ ದೊಡ್ಡ falls ನಿಮಗ್ ಸಿಗ್ತೈತಿ. ಬಟ್ ಅದಕ್ಕ ನಿಮಗ್ ಸಮಯ ಬೇಕು ಮತ್ತ ತಾಳ್ಮೆ ಬೇಕು. ಆ ತಾಳ್ಮೆ ಸಮಯ ಸಿಕ್ಕಿತು ಅಂದ್ರ ನೀವ ಬಹಳ ಜಬರ್ದಸ್ತ್ ಪ್ಲೇಸ್ ಅನ್ನ ಅನುಭವಿಸ್ತೀರಿ. ಸೊ ಸ್ಟೇ ಟ್ಯೂನ್, ಇದನ್ನ ಎಂಜಾಯ್ ಮಾಡ್ರಿ ನೀವು. ಒಟ್ ಊರಾಗಿಂದ ಹೆಂಗ ಹಾದಿ ಐತೇನದ, ಪೂರಾ ಊರಾಗಿಂದ ಹಾದಿ, ಪೂರಾ ಅಂದ್ರ ಪೂರಾ ಊರಾಗಿಂದ ಹಾದಿ. ಯಾರಿಗಾರ ಕೇಳಿ ಹತ್ತು ನನಗಂದ್ರ ಅಲ್ಲ ಭಾಯಿ, tamashacha khadak waterfall.
कुठं म्हटलं
तमाशा खडकाला तिकडे जाय पाहिजे, जे कुवाडी माहीत आकुड्यावर जाय पाहिजे, आकुड्यावर वर या पाहिजे.
नाही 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 नाही, चालत जायचं आहे.
ते हिल टॉप म्हणून राहायचं की
इथनं मध्ये जाय पाहिजे मग चालत.
कुठं?
ते गाव आहे आपलं ख- पहिलं गावला आलं बघा, त्या गावातनं तिकडे प- पलीकडे जाय पाहिजे.
हा हा, ನಾನು ಎಲ್ಲಿ ಈ ಕಡೆ ಲೆಫ್ಟ್ ತಗೊಂಡಿಲ್ಲ, ಅಲ್ಲಿ ರೈಟ್ ತಗೋಬೇಕಾಗಿತ್ತು.
ಸರ್?
हा बरोबर आहे,
ರೈಟ್ ತಗೊಂಡೆ ಲೆಫ್ಟ್ ತಗೋಬೇಕು.
ಹಾ
बरोबर आहे.
ಬೈಕ್
ರೈಟ್.
असा खाली आता का- आता गावात आमच्या इकडे परतला कॉर्नरला, त्या
ಇಲ್ಲಿಂದ ಇಲ್ಲಿಂದ ಇದು ಬಿಡು.
ಹಾ
कॉर्नरला बसणं गाडी घालाय काय फुला फुल लागते खाली वड्याला, पुन्हा आणि खाली
ಹೋಯ್ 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 ಹೋಯ್, ते जंगलमध्ये आहे बघा.
इथं पुढं पण एक आहे,
जंगलमध्ये आहे.
हा जंगलमध्ये आहे ते.
इथं पुढं पण एक आहे. ಯಾರು ಮಾತಾಡ್ಬೇಡಪ್ಪ ಜರ.
ನಿಮ್ ಕಾಲ್ ಬೀಳ್ತಾನೆ ಇಲ್ಲಿಂದ ಹಾಕ್ತೀನಿ
ನಾ ಹಾಕೋದಿಲ್ಲಪ್ಪ, ನಂಗ ಅಲ್ಲ ಜಾಗ ಅಲ್ಲ.
ಅದೇ ಐತೆ ಬೈ,
ನೀ ಯಾಕೆ ಉಪವಾಸ ಈ ಕಡೆ ತಗೋತೀನ? ಈ ಕಡೆ ತಗೊಂಡ್ರ ಡೈರೆಕ್ಟ್ ಹೋಗ್ತೈತಲ್ಲ ಹಿಂಗ. ನೀ ತೆಳಗ ಯಾಕೆ ಇಳಿಸ್ತಿ ಗಾಡಿ?
ಇಲ್ಲೇ ಐತೆ ಬೈ.
ಬಾಯಿ ನೀಗ ಹಾಕೊಂಡು ಅಲ್ಲಿ ಹೊಡಿ ಹೊಡಿ ಹೋಗ್ತೈತಿ ಗಾಡಿ, ಹೊಡಿ ಗಾಡಿ ಹೋಗಿ.
ಏನ ಇದು ಟಾಟಾ ಪಂಚತ್ ಪವರ್ ಇದು.
ಅಸ್ಲಂ ಬೈ, Aslam by, Tata ಸರಿ ಬೈ,
ಹಾ, the power of Tata Punch. ಇಲ್ಲಿ ಇಲ್ಲಿ ಜಳಕ ಮಾಡಿದ್ದು, ಇಲ್ಲಿ ಇಲ್ಲಿ ಜಳಕ ಮಾಡಿದ್ದು ನಾವು, ಇಲ್ಲಿ ಜಳಕ ಮಾಡಿದ್ದು.
ಇಲ್ಲಿ ಹೇಳ್ತಂಕ. ಹಾ, ಯಾಲಿ ಯಾರು ಜಾಕ ಮಾಡು ಕಂಗನಿಂದ ಕೆಕ್ಕರ್ಸಿ ನೋಡಿ ನನ್ನ ನನಗೆಲ್ಲದಾರೆ ಈಗ ಶಕ್ತಿ ನಿನ್ನಲ್ಲ.
ಹಾ ಇಲ್ಲಿ ವಾಪಸ್ ತಗೊಂಡಿದ್ದು ನಾವ ಗಾಡಿ, ವಾಪಸ್ ತಗೊಂಡ್ ಮತ್ ಅಲ್ಲೇ ಹೋಗಿದ್ದು. ಅಲ್ಲಿ ಗಾಡಿ ನಿಲ್ಸಿ ಅಲ್ಲಿಂದ ನಡ್ಕೋತ ಹೋಗಿದ್ದು.
ಇಲ್ಲೇ ತರ್ಬೋದು ನಾವು.
ನೋಡ್, ನಾವು ಎರಡನೇ ಸರಿ ಬಂದ್ರು ನಮಗ ಅದಿ ಗೊತ್ತಾಗಿಲ್ಲ.
ಹೊಸಾಗಿ ಬಂದ
ಬಟ್ ಹೊಸದಾಗಿ ಬಂದವ್ರಿಗೆ ಯಾವ ರೀತಿ ತ್ರಾಸ ಆಗ್ತೈತಿ ಐತನ್.
ಕಂಗನಿಂದ ಕೆಕ್ಕರ್ಸಿ ನೋಡಿ.
ಬೈ ಗಾಡಿ ಇದಾಯ್ತ್ನಿಲ್ಲ ಇಲ್ಲಿ. ಅಸ್ಲಂ ಹಿಂತುವ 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 ಅಸ್ಲಂ.
ಅಂಡ್ ಫೈನಲಿ ನಾವು ಯಾವ ಪ್ಲೇಸಿಗೆ ಬರ್ಬೇಕನ್ನತ್ತಿದ್ವಿ ಆ ಪ್ಲೇಸಿಗೆ ಬಂದೀವಿ. ಬಟ್ ಇಲ್ಲಿಂದ ಒಂದ್ ಒಂದ್ ಅಥವಾ ಎರಡು ಕಿಲೋಮೀಟರ್ ನಡೆಯೋದೈತಿ. ಆ ನಡ್ಕೊಂಡು ಹೋಗಿ ಆಮೇಲೆ ಆ ಒಂದು ಪ್ಲೇಸಿಗೆ ಹೋಗ್ತೀವಿ. ಇದಕ್ಕಿಂತ ಮೊದಲು ಈ ಒಂದು ಪ್ಲೇಸಿಗೆ ಬಂದಿನ, ನಾ ಬಂದಿಲ್ಲ ಅಂತ ಇಲ್ಲ, ಬಂದಿನು. ಹಿಂದಿನ ಸಲ ನನ್ನ ಲೋಕಲ್ ಫ್ರೆಂಡ್ಸ್ ಜೊತೆ ಬಂದಿದ್ನಿ, ಬಟ್ ಈ ಸಲ ನಮ್ಮ ಅಲೆಮಾರಿ ಟೀಮ್ ಜೊತೆ ಬಂದಿದ್ದೀನಿ. ಸೊ ಜಸ್ಟ್ ಇವಾಗ ಜಂಗಲ್ದಾಗ ಎಂಟ್ರಿ ಆಗತ್ತೀವಿ ನಾವು. ಜಂಗಲ್ದಾಗ ಎಂಟ್ರಿ ಆದ್ಮ್ಯಾಗ ವ್ಯೂ ಹೆಂಗೈತಿ ನೋಡ್ರಿ ನೀವು. ಜಂಗಲ್ದಾಗ ಒಂದ್ ಜಾಗ ಬರ್ತೈತ್ರಿ, ಅದ ಕೆಳಗೆ ಇಳಿದ ಮ್ಯಾಗ ಆ ಪ್ಲೇಸ್ಕ tamashacha khadak waterfall ಅಂತ ಕರೀತಾರ. ಜಸ್ಟ್ ಇವಾಗ ನೀವು ನೋಡಬಹುದು, ಹಿಂಗ ಹೋಗೈತಿ. ಒಂದ್ ಜರ ಸಂಭಾಳ್ಸ್ಕೊಂಡ್ ನಡೀರಿ ಅಷ್ಟ. ಈಗ ನಮಗ ಕಾಲ್ ಎಲ್ಲಿ ಜರ ಆತವ ಅಂತೇಳಿ ಬರಿಗಾಲದವ್ರಿಗೆ ಗೊತ್ತಾಗ್ತೈತಿ, ಬಟ್ ಬೂಟ್ ಹಾಕಿದವ್ರಿಗೆ ಗೊತ್ತಾಗೋದಿಲ್ಲ. ಜರ ಸಂಭಾಳ್ಸ್ಕೊಂಡ್ ನಡೀರಿ. ಯಾಕ ಜನ ಹೋಗೋ ಹಾದಿ ಬೇರೆ, ಬಟ್ ಅಲೆಮಾರಿಗಳು ಹೋಗೋ ಹಾದಿ ಬೇರೆ. ಜನ ಹೋಗುವಂತ ಪ್ಲೇಸ್ ಹೆಂಗಿರ್ತೈತಿ ಹೋಗ್ತಾರ, ಬಟ್ ಅಲೆಮಾರಿಗಳು ಹೋಗುವಂತ ಹಾದಿ <laughs> ಅವ್ರವ್ರ ಹಾ ಹಾದಿ ಕ್ರಿಯೇಟ್ ಮಾಡ್ಕೋತಾರೆ.
ಅವ್ರ ಹಾದಿ ಕ್ರಿಯೇಟ್ ಮಾಡ್ತಾರೆ, ಹಾದಿ ಕ್ರಿಯೇಟ್ ಮಾಡ್ತಾರೆ.
ಸೊ ನಮ್ಮ ಅಲೆಮಾರಿ ಟೀಮ್ ಈ ತರ ಹೋಗೈತಿ. ಇಲ್ಲಿ ನೋಡ್ಬೋದು ಅಲೆಮಾರಿ ಟೀಮ್ನ ಸಹೋದರರಾದಂತಹ <laughs> ನಮ್ಮ ಶೇಖಿ ಭಾಯ್ ಮತ್ತ ಅಸ್ಲಂ ಭಾಯ್ ಈ ರೀತಿ ಹೋಗಾತಾರೆ. ಸೊ ಬಹಳ ರಿಸ್ಕಿ ಆದಂತಹ ಜಾಗ ಐತಿದ. ಒಂದ್ ಸ್ವಲ್ಪ ಕಾಲ್ ಜಾರಿದ್ರ ಸಾಕು, <laughs> ಎಲ್ಲಿ ಹೋಗಿ ಬೀಳ್ತೇವೆ ಮತ್ತೆ ಎಲ್ಲಿ ಹೋಗಿ ಸಿಗ್ತೇವೆ ಅನ್ನೋದು ಲಾಸ್ಟಿಗೆ ತೋರಿಸ್ತೇವೆ.
ಬೈ ಅಲ್ಲಿಂದ ತೆಳಗಿಳಿದು ಈ ಕಡೆ ಇಳೋದು, ಮುಂದೆ ಹೋಗೋದಿಲ್ಲ. ಇದೇನು ಯಾವ ಗೈಡ್ಗಳ ಅಥವಾ ಯಾವ್ದು ಇವ್ರು ಮಾಡಿಲ್ಲ, ಲೋಕಲ್ ಊರವ್ರು ಮಾಡಿದಾರೆ ಇದು ಹಾದಿ. ಯಾಕೆ ಮಾಡಿದಾರೆ ಹೇಳ್ತಾನೆ ನಡಿ ಇಲ್ಲಿ ತೆಳಗ್. ಯಾಕಂದ್ರೆ ಅವರು ಮೋಟರ್ ಕುಂಚಿದಾರೆ ಇಲ್ಲಿ ನೀರ್ ಶಿಫ್ಟ್ ಮಾಡಾಕ್. ಹಿಂಗೆ ಇಳ್ದು ಹೋಗ, ಅಲ್ಲಿತ್ತು ನೋಡ್ಬೋದಾ? ನಾ ಈ ಕಡೆ ಹೋಗಿ ಬರ್ತಾನೆ. Ladies and gentlemen, boys and girls, ನೀವು ನೋಡಿರ್ಬೇಕು tamashacha khadak ಹೆಂಗೈತಿ ಅಂತೇಳಿ. ಸೊ ದಯವಿಟ್ಟು ನಿಮ್ಮ ಕಮೆಂಟ್ ಮೂಲಕ ಈ ಒಂದು falls ಹೆಂಗಿತ್ತು ಅಂತೇಳಿ ನಿಮ್ಮ ಕಮೆಂಟ್ ಮೂಲಕ ತಿಳಿಸ್ರಿ. ಯಾಕಂದ್ರ ಇಂಥ ಒಂದು ಅದ್ಭುತ ಪ್ಲೇಸ್ಗಳನ್ನು ನನ್ನ ಚಾನೆಲ್ನಲ್ಲಿ ಮಾತ್ರ ನೋಡ್ಬೋದು ನೀವು, ಬೇರೆ ಯಾವ ಚಾನಲ್ನಾಗ ಸಿಗಾಕ ಸಾಧ್ಯ ಇಲ್ಲ. tamashacha khadak ಹುಡುಕರಿ, ನಿಮಗೆ ಮರಾಠಿ ಒಳಗೆ ಸಿಗ್ತಾವ. ನಿಮಗೆ ತೋರಿಸುವಂತಹ ಪ್ಲೇಸ್ಗಳ vsp ಅಟ್ಟ ತೋರಿಸ್ತಾನು. ಸೊ ದಯವಿಟ್ಟು ಕನ್ನಡ ಒಳಗ tamashacha khadak, ಆಮೇಲೆ maharashtra ದ ಏನು ನಮ್ಮ ಗಡಿ ಭಾಗ, ಬೆಳಗಾವಿಯ ಗಡಿ ಭಾಗದ ಫಾಲ್ಸ್ಗಳನ್ನು ನೋಡ್ಬೇಕಂದ್ರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಸೊ ಮತ್ತೆ ಮುಂದಿನ ವ್ಲಾಗ್ದಾಗ ಮತ್ತೊಂದು ಅದ್ಭುತ ಫಾಲ್ಸ್ದಾಗ ಮತ್ತೆ ಸಿಗ್ತೀವಂತ. So take care and bye, love you all.
ಅಸ್ಲಂ ಭಾಯಿ ಹೆಂಗೈತಿ?
ರೀಲ್ಸ್ ನೋಡಿ ಎಂಜಾಯ್ ಮಾಡೋರಿಗೆ ಈ ಥರದ ಕಡತ ಗೊತ್ತಾಗ್ತಿದ್ದು ಬರ್ರಿ. ನಾವು ಯೂಟ್ಯೂಬ್ ಹಾಕಕ್ ಎಷ್ಟು ತ್ರಾಸ ತಗೋತವಲ್ಲ, ಅದ್ರ ತ್ರಾಸ ಗೊತ್ತಾಯ್ತು
ಹಾ ಅಲ್ಲಿ ಎಲ್ಲಾ ಜನ ಏನಂತಾರು, ನಾವು ಬರೇ ತಿರ್ಗಾಡ್ತೀವಿ, ಅದ್ ಮಾಡ್ತೀವಿ ಇದ್ ಮಾಡ್ತೀವಿ, ಬಟ್ ಆ ತಿರ್ಗಾಡ್ಬೇಕಾದ್ರೆ ಬಿ ಎಷ್ಟ್ ಕಷ್ಟ ಐತಿ ಅನ್ನೋದು ಇಲ್ಲಿ ಗೊತ್ತಾಗ್ತೈತಿ.
ಗೊತ್ತಾಗ್ತಿತ್ತು ಅದ್ರ
ಅದು ನೀವು ಖರೆ ಅಂದ್ರೆ ಇಂಥ ಪ್ಲೇಸಿಗೆ ಬರ್ಬೇಕು, ಈ ಪ್ಲೇಸನ್ನ ನೋಡ್ಬೇಕು, ಹಿಂಗ್ ತಿರ್ಗಾಡ್ಬೇಕು, ಈ ಒಂದು ಜಾಗಕ್ಕೆ ಹೋಗ್ಬೇಕು ಅಂದ್ರೆ ನಮ್ಮ ಅಲೆಮಾರಿ ಟೀಮನ್ನ ಅಲೆಮಾರಿ <laughs> ಈ ಟೀಮನ್ನ ನೀವು ಫಾಲೋ ಮಾಡ್ಬೇಕಾಗ್ತೈತಿ.
ಟೀಮ್ ಅಲೆಮಾರಿ.